ಮಾಲವೀಯತೆ ಮತ್ತು ಪ್ರೀತಿ ತುಂಬಿದ ಅಪರೂಪದ ಘಟನೆ ನಗರದ ತವರು ಪಬ್ಲಿಕ್ ಚಾರಿಟರಿ ಟ್ರಸ್ಟ್ ನಲ್ಲಿ ನಡೆದಿದೆ ವಿಶೇಷ ವೈದ್ಯಕೀಯ ಅವಶ್ಯಕತೆ ಹೊಂದಿದ ಪುಟ್ಟಹಿಣ್ಣು ಮಗುವೊಂದು ದೂರದ ಅಮೆರಿಕದ ಮಿಸೋರಿ ರಾಜ್ಯದ ವಿಲಿಯಮ್ಸ್ ಮತ್ತು ಅಶ್ಲಿ ದಂಪತಿಗಳ ಜೀವನದಲ್ಲಿ ಹೊಸ ಬೆಳಕಾಗಿದ್ದಾಳೆ ಟ್ರಸ್ಟ್ ಆವರಣದಲ್ಲಿ ನಡೆದ ಈ ಹೃದಯ ಸ್ಪರ್ಶಿ ಕಾರ್ಯಕ್ರಮದಲ್ಲಿ ಆ ಮಗು ತನ್ನ ಎರಡನೇ ವರ್ಷದ ಹುಟ್ಟುಹಬ್ಬವನ್ನು ಹೊಸ ಪೋಷಕರೊಂದಕ್ಕೆ ಆಚರಿಸಿತು ನಗು ಕಣ್ಣೀರು ಮತ್ತು ಸಂತೋಷದ ಮಿಶ್ರಣವಾಗಿದ್ದ ಈ ಕ್ಷಣ ಎಲ್ಲರ ಮನಸ್ಸನ್ನು ಸ್ಪರ್ಶಿಸಿತು ಕಳೆದ ಎರಡು ವರ್ಷಗಳಿಂದ ಟ್ರಸ್ಟ್ನ ಆಶ್ರಯದಲ್ಲಿ ಬೆಳೆದ ಈ ಮಗು ಜನ್ಮದಿಂದಲೇ ಕೆಲವು ವೈದ್ಯಕೀಯ ಸವಾಲುಗಳನ್ನು ಎದುರಿಸುತ್ತಿದ್ದಳು ಆಕೆಯ ಆರೈಕೆ ಶಿಕ್ಷಣ ಮತ್ತು ವೈದ್ಯಕೀಯ ಚಿಕಿತ್ಸೆಗೆ ಟ್ರಸ್ಟ್ ತವರು ಸಂಸ್ಥೆಯವರು ಶ್ರಮಿಸಿದ್ದಾರೆ ಅಮೆರಿಕದ ದಂಪತಿಯಾದ ವಿಲಿಯಮ್ಸ್ ಮತ್ತು ಅಸ್ಲಿ ಅವರು ಆಕೆಯ ಬಗ್ಗೆ ತಿಳಿದುಕೊಂಡ ಬಳಿಕ ಕಾನೂನು ಪ್ರಕಾರ ಎಲ್ಲ ದತ್ತು ಪ್ರಕ್ರಿಯೆಗಳನ್ನು ಪೂರ್ಣಗೊಳಿಸಿ ಭಾರತದ ಸಂಬಂಧಿತ ಇಲಾಖೆಗಳ ಅನುಮೋದನೆ ಪಡೆದು ಆಕೆಯನ್ನು ತಮ್ಮ ವಶಕ್ಕೆ ತೆಗೆದುಕೊಂಡರು ದತ್ತು ಪ್ರಕ್ರಿಯೆ ಪೂರ್ಣಗೊಂಡ ನಂತರ ಮಗಳ ಹುಟ್ಟುಹಬ್ಬವನ್ನು ಹಾಸನದ ಟ್ರಸ್ಟ್ ಆವರಣದಲ್ಲಿ ಹೃದಯ ಸ್ಪರ್ಶಿಯಾಗಿ ಆಚರಿಸಲಾಯಿತು ಕೇಕ್ ಕತ್ತರಿಸಿದ ಪುಟ್ಟ ಮಗಳು ನಗುಮುಗದೊಳಗೆ ಎಲ್ಲರಿಗೂ ಸಂತೋಷ ಹಂಚಿದಳು ವಿಲಿಯಮ್ಸ್ ಮತ್ತು ಅಸ್ಲಿ ದಂಪತಿಗಳು ಈ ಮಗಳು ನಮ್ಮ ಜೀವನದ ಅತಿ ಅಮೂಲ್ಯವರ ಎಂದು ಭಾವುಕರಾದರು ಈ ಸಂದರ್ಭದಲ್ಲಿ ಸಂಸ್ಥೆಯ ಮುಖ್ಯಸ್ಥರಾದ ಡಾಕ್ಟರ್ ಪಾಲಾಚ ಟ್ರಸ್ಟಿ ಮಧುಪ್ರಿಯಾ ಭಾರತೀಯ ವೈದ್ಯಕೀಯ ಸಂಘದ ಅಧ್ಯಕ್ಷ ಡಾಕ್ಟರ್ ಶ್ರೀರಂಗ ಮಕ್ಕಳ ಕಲ್ಯಾಣ ಸಮಿತಿಯ ಸದಸ್ಯರು ರವಿ ರಂಗಸ್ವಾಮಿ ಸೇರಿದಂತೆ ಸಂಸ್ಥೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು ಎಲ್ಲರೂ ಈ ಹೃದಯ ಸ್ಪರ್ಶಿ ಕ್ಷಣದ ಸಾಕ್ಷಿಗಳಾಗಿ ಹೊಸ ಕುಟುಂಬಕ್ಕೆ ಆರೈಕೆ ಸಲ್ಲಿಸಿದರು ಡಾಕ್ಟರ್ ಪಾಲಕ್ ಅವರು ತವರು ಟ್ರಸ್ಟ್ನ ಉದ್ದೇಶ ಯಾವುದೇ ಮಗುವು ಪ್ರೀತಿ ಮತ್ತು ಆರೈಕೆ ಇಲ್ಲದೆ ಇರಬಾರದು ಎಂದು ಈ ಪುಟ್ಟ ಮಗಳು ಹೊಸ ಜೀವನದ ಹಾದಿಯಲ್ಲಿ ಹೆಜ್ಜೆ ಇಟ್ಟಿದ್ದಾಳೆ ಇದು ನಮ್ಮೆಲ್ಲರಿಗೂ ಒಂದು ಹೆಮ್ಮೆಯ ಕ್ಷಣ ಎಂದು ಹೇಳಿದರು ಸಂಸ್ಥೆಯ ಸಿಬ್ಬಂದಿ ಮತ್ತು ಅತಿಥಿಗಳು ಆ ಪುಟ್ಟ ಮಗಳಿಗೂ ಹೊಸ ಪೋಷಕರಿಗೂ ಆಶೀರ್ವಾದ ಕೋರಿ ಶುಭ ಹಾರೈಸಿದರು ಈ ದೃಶ್ಯ ಮಾನವೀಯತೆಯ ನಿಜವಾದ ಅರ್ಥವನ್ನು ತೋರಿಸಿತ್ತು ಪ್ರೀತಿ ತಾಯ್ತನ ಮತ್ತು ಕರುಣೆ ಮೀರಿದ ಅಂತಾರಾಷ್ಟ್ರೀಯ ಬಂಧದ ಪ್ರತೀಕವಾಗಿ ಉಳಿದಿತ್ತು ಶ್ರೀನಿವಾಸ್ ಟಿವಿ ಫೋರ್ಟಿ ಸಿಕ್ಸ್ ನ್ಯೂಸ್ ಕನ್ನಡ ಹಾಸನ